Hi friends, welcome back to my channel. ಇವತ್ತು ನಾನು ಏನು ಹೇಳ್ಕೊಡ್ತಿದ್ದೀನಿ ಅಂದರೆ thirty two size blouse cutting ಹೇಳ್ಕೊಡ್ತಿದ್ದೀನಿ, ಲೈನಿಂಗ್ ಬ್ಲೌಸು. ಯಾರು ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ವೀಡಿಯೋ ಫುಲ್ಲು ನೋಡಿದ್ರೇ ನಿಮಗೆ ನೀಟಾಗಿ ಅರ್ಥ ಆಗೋದು. ನೋಡಿ ಫ್ರೆಂಡ್ಸ್, ಇಲ್ಲಿಂದ ಇಲ್ಲಿಗೆ ಶೋಲ್ಡರಿಗೆ ಐದು ಕಾಲು ಇಟ್ಕೊಳ್ತಿದ್ದೀನಿ, ಇಲ್ಲಿಂದ ಇಲ್ಲಿಗೆ ಐದೂವರೆ. ಆರ್ಮಲ್ ಲೆಂತ್ ಬಂದು ಐದೂವರೆ ಇಟ್ಟಿದ್ದೀನಿ. ಮತ್ತು ಮತ್ತು ಚೆಸ್ಟು ಮೂವತ್ತೆರಡು ಇರೋದ್ರಿಂದ ಎಂಟು ಪ್ಲಸ್ ಎರಡು ಹತ್ತು ಇಂಚ್ ಇಡ್ತೀನಿ. ಅವ್ರು ಹಾಫ್ ಇಂಚ್ ಜಾಸ್ತಿನೇ ಇಡೋಕೆ ಹೇಳಿದರು, ಅದರಿಂದ ಹತ್ತುವರೆ ಇಟ್ಕೊಳ್ತಿದ್ದೀನಿ. ಮತ್ತು ಪೂರ್ತಿ ಉದ್ದ ಬಂದು ಹದಿನಾಲ್ಕು ಇಂಚ್, ಹದಿನಾಲ್ಕು ಪ್ಲಸ್ ಎರಡು ಇಂಚು ಫ್ರೆಂಡ್ಸ್. ಈ ಸೈಜಿಗೆ ಹದಿಮೂರು, ಹದಿಮೂರರಿಂದ ಹದಿನಾಲ್ಕರ ಒಳಗೆ ಇಟ್ಕೋಬೋದು. ನೀವು ಹದಿಮೂರು ಇಂಚಿದ್ರೆ ಹದಿಮೂರು ಪ್ಲಸ್ ಎರಡು ಇಂಚ್ ಆ್ಯಡ್ ಮಾಡಿ ಹದಿನೈದು ಇಂಚ್ ಇಟ್ಕೊಳ್ಳಿ. ಮತ್ತು ಇಲ್ಲಿ ಸ್ಟ್ರೈಟಾಗಿ ಒಂದು ಗೆರೆ ಹಾಕ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಯಾರು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಸ್ಕಿಪ್ ಮಾಡದೆ ನೋಡಿದ್ರೇ ನಿಮಗೆ ನೀಟಾಗಿ ಅರ್ಥ ಆಗೋದು. ನಾನು ಪ್ರತಿಯೊಂದು ವಿಡಿಯೋಲ್ಲೂ ಡೀಟೇಲ್ಸಾಗಿ ಹೇಳಿರ್ತೀನಿ. ಕೆಲವೊಬ್ಬರು ಸ್ಕಿಪ್ ಮಾಡಿಬಿಟ್ಟು ಮತ್ತೆ ಅರ್ಥ ಆಗಲಿಲ್ಲ ಅಂತ ಕಮೆಂಟ್ ಮಾಡಿರ್ತೀರ, ಆದ್ದರಿಂದ ವೀಡಿಯೋನ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್. ನೋಡಿ, ಇಲ್ಲಿಂದ ಇಲ್ಲಿಗೆ ಹತ್ತುವರೆ ಇಂಚಿದೆ. ಮತ್ತು ಆರ್ಮೋಲ್ ಲೆಂತ್ ಬಂದು ಐದೂವರೆ, ಶೋಲ್ಡ್ ಇಲ್ಲಿ ಶೋಲ್ಡರ್ ಹತ್ರ ಐದು ಕಾಲು ಇಂಚ್ ಇಟ್ಟಿದ್ದೀನಿ. ಇದು ಮತ್ತು ಆರ್ಮೋಲಿಗೆ ಶೇಪ್ ಕೊಡೋದಕ್ಕೆ ಒಂದೂವರೆ ಇಂಚು ಪ್ಲಸ್ ಒಂದೂವರೆ ಮತ್ತು ಮುಕ್ಕಾಲು ಹಿಂಭಾಗಕ್ಕೆ ಒಂದೂವರೆ ಇಂಚು ರೌಂಡಿಂಗ್ಗೆ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಈಗ ಐದೂವರೆ ಇದೆಯಲ್ಲ, ಅದರಲ್ಲಿ ಅರ್ಧ ಭಾಗ ಮಾಡ್ಕೊಂಡು ಎರಡು ಮುಕ್ಕಾಲಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಮತ್ತು ನಿಮ್ಮದು ಚೆಸ್ಟ್ ಸೈಜ್ ಎಷ್ಟಿದೆ, ಮೂವತ್ತೆಂಟು ಎರಡು ಅಂದರೆ ಎಂಟು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಈ ರೀತಿ ಶೇಪ್ ಕೊಟ್ಕೊಳ್ಳಿ ನೀಟಾಗಿ. ಈ ಶೇಪ್ ಕೂಡ ನೀಟಾಗಿ ಕೊಟ್ಕೊಳ್ಳಿ ಫ್ರೆಂಡ್ಸ್. ಇದು ಮತ್ತು ಯಾವುದೇ ಇದು ಸ್ವಲ್ಪ ಇದಾಗಿದೆ, ಒಂದು ನಿಮಿಷ. ಒಂದು ಮುಕ್ಕಾಲು ಒಂದೂವರೆಗೆ ಇಟ್ಟಿದ್ದೆ, ಒಂದೂವರೆಗೆ ಇಟ್ಕೊಳ್ಳಿದ್ದು ನೀಟಾಗಿ. ಈಗ ಇಲ್ಲಿ ನೆಕ್ ಹತ್ರ ಫ್ರೆಂಡ್ಸ್ ಎರಡೂವರೆ ಇಟ್ಕೋಬೇಡಿ, ಎರಡು ಕಾಲು ಇಟ್ಕೊಳ್ಳಿ. ಯಾಕಂತ ಆಮೇಲೆ ಹೇಳ್ತೀನಿ. ಎರಡೂವರೆ ಇಟ್ಟರೆ ತುಂಬ ಡೀಪ್ ಡೀಪ್ ಇರೋ ನೆಕ್ಗಳಿಗೆ ಶೋಲ್ಡರ್ ಡ್ರಾಪ್ ಆಗೋ ಆಗುತ್ತೆ ಫ್ರೆಂಡ್ಸ್. ಆದ್ದರಿಂದ ನಾನಿದು ಸೆವೆನ್ ಆ್ಯಂಡ್ ಹಾಫ್ ಇಂಚ್ ಇಟ್ಕೋಬೇಕು. ಇನ್ನು ಹಾಫ್ ಇಂಚ್ ಎಕ್ಸ್ಟ್ರಾ ಮಾಡ್ಕೊಂಡು ಸೆವೆನ್ ಆ್ಯಂಡ್ ಹಾಫ್ ಇಟ್ಕೊಳ್ತೀನಿ. ಇದೇ ರೀತಿ ಕರ್ವ್ ಸ್ಕೇಲಿದ್ರೆ ಇದರಲ್ಲಿ ಹಾಕ್ಕೊಳ್ಳಿ, ಇಲ್ಲಾಂದರೂ ಕೂಡ ಪರವಾಗಿಲ್ಲ ಫ್ರೆಂಡ್ಸ್. ಹಾಗೆ ಕೂಡ ನೀವು ಶೇಪ್ ಹಾಕ್ಕೊಳ್ಳಿ.
ಮತ್ತು ಇಲ್ಲಿ ಬಂದು ಇದು ಆಲ್ಮೋಸ್ಟ್ ಮೂವತ್ತಕ್ಕೆ ಎರಡು ಮುಕ್ಕಾಲು ಮೂರು, ಮೂವತ್ತರಿಂದ ನಲವತ್ತು ಸೈಜ್ವರೆಗೂ ಕೂಡ ಎರಡು ಮುಕ್ಕಾಲು ಆ ಕಡೆ ಸೈಡ್ ಎರಡು ಬರುತ್ತೆ. ಅದರಿಂದ ನಾವು ಪ್ಲಸ್ ಒಂದೊಂದು ಇಂಚ್ ಆ್ಯಡ್ ಮಾಡಿ ಈ ಕಡೆ ಸೈಡು ಶೇಪಿಗೆ ಹುಕ್ಪಟ್ಟಿ ಕಡೆ ಮೂರು ಮುಕ್ಕಾಲು ಮತ್ತು ಓಪನ್ ಸೈಡ್ ಸ್ಟಿಚಿಂಗ್ ಕಡೆ ಮೂರು ಇಂಚ್ ಇಟ್ಕೊಳ್ಳೋಣ. ಈ ಅಳತೆ ಕರೆಕ್ಟಾಗಿ ಈ ರೀತಿಯೇ ಮಾರ್ಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಪರ್ಫೆಕ್ಟಾಗಿ ಬ್ಲೌಸ್ ಬರುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿಂದ ಇಲ್ಲಿಗೆ ಮೂರು ಇಂಚು ಮತ್ತು ಅಲ್ಲಿ ಗ್ಯಾಪಿಗೆ ಎರಡು ಇಂಚಿಗೆ ಒಂದು ಮಾರ್ಕ್ ಮಾಡಿ ಈ ರೀತಿ ಶೇಪ್ ಕೊಟ್ಕೊಳ್ಳಿ. ಮಧ್ಯ ಗ್ಯಾಪಿಗೆ ಒಂದೊಂದು ಇಂಚ್ ಇಟ್ಕೊಳ್ಳಿ. ಇದೆರಡರ ಮಧ್ಯ ಭಾಗಕ್ಕೆ ಈ ರೀತಿ ಸ್ಟ್ರೈಟಾಗಿ ಒಂದು ಗೆರೆ ಹಾಕ್ಕೊಳ್ಳಿ. ಮತ್ತು ಈ ಈ ಗೆರೆ ಎಲ್ಲಿದೆಯೋ ಇದು ಇದೇ ರೀತಿ ಸ್ಟ್ರೈಟಾಗಿ ಒಂದು ಮಾರ್ಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಫೋರ್ ಟಕ್ಸು ಕರೆಕ್ಟಾಗಿ ಬರುತ್ತೆ. ಇಲ್ಲಿ ಸ್ವಲ್ಪ ಗ್ಯಾಪ್ ಇರಲಿ, ತುಂಬ ಹತ್ರ ಆದರೆ ಶೇಪ್ ಅಷ್ಟು ನೀಟಾಗಿ ಕಾಣೋದಿಲ್ಲ. ಈ ರೀತಿ ರೌಂಡ್ ಶೇಪಾಗಿರಬೇಕು, ಆವಾಗಲೇ ನೀಟಾಗಿ ನಮಗೆ ಕಪ್ ಸೈಜ್ ಬಂದು ನೀಟಾಗಿ ಕೂರುತ್ತೆ. ಮತ್ತಿದು ಚೆಸ್ಟ್ ಒಬ್ಬೊಬ್ಬರು ಬಂದು ಮೂ ನಾಲ್ಕು ಟಕ್ಸ್ ಹಿಡಿಯೋದಿಲ್ಲ ಫ್ರೆಂಡ್ಸ್, ನಾನು ನಾಲ್ಕು ಇಡ್ತೀನಿ. ಇದು ಎರಡೂವರೆ ಅಥವಾ ಮೂರು ಇಂಚ್ ಇಟ್ಕೊಳ್ಳಿ ಕೆಳಗಡೆಯಿಂದ. ಇಲ್ಲಿ ಈ ರೀತಿ ಕಾಲು ಇಂಚಿಗೆ ಟಕ್ಸಿಗೋಸ್ಕರ ಮಾರ್ಕ್ ಮಾಡ್ಕೊಳ್ಳಿ. ಬಿಗಿನರ್ಸ್ ಆಗಿದ್ದರೆ ನಿಮಗೆ ನಿಮಗೆ ಆಲ್ರೆಡಿ ಬ್ಲೌಸು ಸ್ಟಿಚಿಂಗ್ ಮಾಡ್ತಿದ್ದೀನಿ ಅಂದರೆ ಮಾರ್ಕ್ ಮಾಡೋದೇನು ಬೇಡ. ನೋಡಿ ಫ್ರೆಂಡ್ಸ್, ಈಗ ನೀಟಾಗಿ ಕಟ್ ಮಾ ಕಟ್ಟಿಂಗ್ ಮಾಡ್ಕೊಳ್ಳಿ. ನೀವು ಕೂಡ ಯಾವುದೇ ಬ್ಲೌಸ್ ಆಗಿರಲಿ ಫಸ್ಟು ಬಂದು ಲೈನಿಂಗ್ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಮ್ದು ಯಾವುದೇ ಮಿಸ್ಟೇಕ್ ಬಂದರೂ ನಾವು ಲೈನಿಂಗ್ ಕಟ್ ಮಾಡ್ಕೊಂಡ್ರೆ ಯಾವುದು ಪ್ರಾಬ್ಲಮ್ ಆಗೋದಿಲ್ಲ. ಮೇನ್ ಫ್ರಾ ಫ್ಯಾಬ್ರಿಕನ್ನು ಯಾವುದೇ ಕಾರಣಕ್ಕೂ ಫಸ್ಟ್ ಕಟ್ ಮಾಡ್ಕೋಬೇಡಿ. ನಾನು ಹೇಳ್ ಹೇಳ್ತಿರೋ ಇದು ಹೇಳ್ತಿರೋದನ್ನು ನೀವು ಕೂಡ ಫಾಲೋ ಮಾಡಿ ಲೈನಿಂಗನ್ನು ಕಟ್ ಮಾಡ್ಕೊಳ್ಳಿ ಫಸ್ಟು. ಇದು ಕೂಡ ಲೈನಿಂಗ್ ಫ್ರೆಂಡ್ಸ್, ನಾನು ಲಾಸ್ಟಿಗೆ ಮೇನ್ ಫ್ಯಾಬ್ರಿಕಲ್ಲಿ ಕಟ್ಟಿಂಗ್ ಮಾಡ್ಕೊಳ್ಳೋದು. ನೋಡಿ, ಈಗ ನಾಲ್ಕು ಪೀಸಿಗೂ ಸೇರಿಸಿ ಬಟ್ಟೆ ಹಾಕ್ತೀನಿ. ನಾನು ಹಿಂಭಾಗ ಮುಂಭಾಗ ಒಟ್ಟಿಗೆ ಕಟ್ಟಿಂಗ್ ಮಾಡ್ಕೊಳ್ಳೋದು ಫ್ರೆಂಡ್ಸ್. ಈ ರೀತಿ ನೀವು ಕೂಡ ಟ್ರೈ ಮಾಡಿ ನೋಡಿ, ಖಂಡಿತ ತುಂಬ ಈಸಿಯಾಗಿದೆ. ನಾನು ಈ ಮೆಥಡನ್ನೇ ಫಾಲೋ ಮಾಡೋದು. ಈಗ ಫ್ರಂಟ್ ಶೇಪ್ ಮುಂಭಾಗಕ್ಕೆ ಮಾತ್ರ ಫ್ರಂಟ್ ಶೇಪ್ ಕಟ್ ಮಾಡ್ಕೊಳ್ಳಿ. ಇದು ಮುಂಭಾಗದ ಪೀಸಿಗೆ ಮಾತ್ರ. ಈಗ ಮುಂಭಾಗದ ನೆಕ್ಕನ್ನು ಕಟ್ ಮಾಡ್ಕೊಳ್ತಿದ್ದೀನಿ, ಏಳುವರೆ ಇಂಚಿದೆ. ಮತ್ತು ಇದೆರಡಕ್ಕೂ ಸೆಂಟ್ರಲ್ಲಿ ಕಟ್ ಮಾಡಿಕೊಂಡು ಹಾಗೆ ಈ ರೀ ಈ ಕ್ರಾಸ್ ಪಟ್ಟಿನೂ ಕೂಡ ಕಟ್ ಮಾಡ್ಕೊಳ್ಳಿ.
ಕ್ರಾಸ್ ಪಟ್ಟಿ ಇದೇ ರೀತಿ ಇನ್ನೂ ನಾಲ್ಕು ಪೀಸ್ ಬೇಕಾಗಿದೆ. ಈಗ ನಮಗೆ ಲೈನಿಂಗ್ ಪೀಸಲ್ಲಿ ಎರಡು ಇದೆಯಾ, ಇನ್ನು ಎರಡು ಕೂಡ ಲೈನಿಂಗ್ ಪೀಸಲ್ಲಿ ಕಟ್ ಮಾಡ್ಕೊಂಡು ಒಂದು ಮೇನ್ ಫ್ಯಾಬ್ರಿಕಲ್ಲಿ ಕಟ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ಮಾರ್ಕು ನಾವು ಮಾರ್ಕರಲ್ಲಿ ಮಾರ್ಕ್ ಮಾಡಿದರೆ ಹಿನ್ ಹಿಂಭಾಗದಲ್ಲೂ ಮಾರ್ಕ್ ಇದು ಬಿದ್ದಿದೆ. ಅಕಸ್ಮಾತ್ ಬಿದ್ದಿಲ್ಲ ಅಂದರೆ ನೀವು ಇನ್ನೊಂದ್ಸಲಿ ಒತ್ತಿ ಡ್ರಾ ಮಾಡಿದ್ರೆ ಬೀಳುತ್ತೆ. ನೋಡಿ ಫ್ರೆಂಡ್ಸ್, ಇದೆರಡು ಆಪೋಸಿಟ್ ಸೈಡ್ ಇರಲಿ. ನಾವು ಲೈನಿಂಗ್ ಕಟ್ ಮಾಡ್ಕೊಳ್ಳಬೇಕಾದ್ರೆ ಅಷ್ಟೇ ಫ್ರೆಂಡ್ಸ್, ಆಪೋಸಿಟ್ ಸೈಡ್ ನೋಡಿ ಕಟ್ ಮಾಡ್ಕೊಳ್ಳಿ. ಈಗ ಹಿಂಭಾಗ ಹಿಂಭಾಗ ಬಂದು ಹತ್ತುವರೆ ಹತ್ತುವರೆ ಹನ್ನೊಂದು ಇಂಚ್ ಇಡೋಕೆ ಹೇಳಿದ್ದಾರೆ. ನಾನು ಆದ್ದರಿಂದ ಹನ್ನೊಂದು ಇಂಚ್ ಇಡ್ತಿದ್ದೀನಿ. ಎರಡು ಕಾಲು ಯಾಕೆ ಇಟ್ಟೆ ಅಂದರೆ ನೋಡಿದ್ರೆ ಫ್ರೆಂಡ್ಸ್, ಇಷ್ಟು ಡೀಪ್ ಬಂದಾಗ ನಾವು ಶೋಲ್ಡರ್ ಡ್ರಾಪ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಹನ್ನೊಂದು ಇಂಚ್ ಹನ್ನೊಂದು ಇಂಚಿಗೆ ನಾನು ಎರಡು ಕಾಲು ಇಟ್ಟಿದ್ದೀನಿ. ಎರಡು ಇಟ್ಟರು ಓಕೆ ಫ್ರೆಂಡ್ಸ್. ಇವರು ಡೋರಿ ಹಾಕೋದ್ರಿಂದ ಏನು ಅಡ್ಜಸ್ಟ್ ಆಗುತ್ತೆ. ಈ ರೀತಿ ರೌಂಡ್ ಶೇಪನ್ನು ಇದು ಸ್ವಲ್ಪ ಪಾಟ್ ನೆಕ್ ಸ್ವಲ್ಪ ರೀತಿ ಬರುತ್ತೆ. ಈ ರೀ ಈ ಶೇಪ್ ಹೇಳಿದ್ರಂತ ಈ ರೀತಿ ನಾನು ಕಟ್ಟಿಂಗ್ ಮಾಡ್ಕೊಳ್ತಿದ್ದೀನಿ. ಇಲ್ಲೂ ಅಷ್ಟೇ ಫ್ರೆಂಡ್ಸ್, ಆ ಕಡೆ ನಾವು ಮಾರ್ಕ್ ಮಾಡಿರ್ತೀವಲ್ಲ ಅದೇ ಅದೇ ಕಾಣ್ತಿದೆ, ಅದರಿಂದನೇ ನಾನು ಈ ರೀತಿ ಪಾರ್ಟ್ ಶೇಪ್ ಬರುತ್ತೆ ಫ್ರೆಂಡ್ಸ್. ಬ್ಲೌಸ್ ಸ್ಟಿಚಿಂಗ್ ಆದಮೇಲೆ ಡಿಸೈನ್ ತುಂಬ ಚೆನ್ನಾಗಿ ಕಾಣುತ್ತೆ. ನಾವು ಬ್ಲೌಸ್ ಸ್ಟಿಚಿಂಗ್ ಆದಮೇಲೆ ಹತ್ತು ಈಗ ನಾವು ರೆಡಿ ಆದಮೇಲೆ ಆ ಕಾಲು ಇಂಚು ಸ್ಟಿಚಿಂಗಿಗೆ ಹೋಗುತ್ತಲ್ವ, ಶೋಲ್ಡರ್ ಹತ್ರ ಹತ್ತುವರೆ ಇಂಚ್ ಬರುತ್ತೆ ಫ್ರೆಂಡ್ಸ್ ನೆಕ್ ಕರೆಕ್ಟಾಗಿ. ಇದಾದಮೇಲೆ ಮೇನ್ ಫ್ಯಾಬ್ರಿಕ್ ಕಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇದಾದಮೇಲೆ ಇದು ಬಂದು silver colour blouse piece friends. ತುಂಬ ಚೆನ್ನಾಗಿದೆ ಕಲರು. ಇದು ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ, ಗ್ರ್ಯಾಂಡ್ ಲುಕ್ ಕೂಡ ಕೊಡುತ್ತೆ ಫ್ರೆಂಡ್ಸ್. ಆದ್ದರಿಂದ ಈ ರೀತಿ ಈ ರೀತಿ ನೆಕ್ ಡಿಸೈನ್ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಕೂಡ ಈ ರೀತಿ ನೆಕ್ಕನ್ನು ಟ್ರೈ ಮಾಡಿ ನೋಡಿ. ಮತ್ತು ಕೆಲವೊಬ್ಬರು ಲೈನಿಂಗನ್ನು ಕರೆಕ್ಟಾಗಿ ಅದು ಎಷ್ಟಿದೆ ಅದೇ ರೀತಿ ಮೆಜರ್ ಮಾಡಿ ಕಟ್ ಮಾಡ್ಕೊಳ್ತಾರೆ ಫ್ರೆಂಡ್ಸ್. ನಾನು ಆ ರೀತಿ ಮಾಡೋಲ್ಲ, ಯಾಕಂದರೆ ಸ್ವಲ್ಪ ಎಕ್ಸ್ಟ್ರಾನೇ ಕಟ್ ಮಾಡ್ಕೊಳ್ತೀನಿ ಮೇನ್ ಫ್ಯಾಬ್ರಿಕನ್ನು. ಯಾಕಂದರೆ ನಾವು ಸ್ಟಿಚಿಂಗ್ ಮಾಡಬೇಕಾದ್ರೆ ನೀಟಾಗಿ ಕೆಲವೊಂದು ಬಟ್ಟೆ ಜಾರೋ ಬಟ್ಟೆ ಎಕ್ಸ್ಪೆಂಡ್ ಆಗುತ್ತೆ. ಆವಾಗ ನಾವು ಕರೆಕ್ಟಾಗಿ ಅದೇ ಅಳತೆಗೆ ಹೊಲಿದ್ರೆ ಎಕ್ಸ್ಪೆಂಡ್ ಆಗೋದು ಗೊತ್ತಾಗಲ್ಲ ಫ್ರೆಂಡ್ಸ್. ನಾವು ಆದ್ದರಿಂದ ಸ್ವಲ್ಪ ಎಕ್ಸ್ಟ್ರಾ ಕಟ್ ಮಾಡಿಕೊಂಡ್ರೆ ಸ್ಟಿಚಿಂಗ್ ಮಾಡಬೇಕಾದ್ರೆ ನೀಟಾಗಿ ನಾವು ಸ್ಟಿಚಿಂಗ್ ಮಾಡ್ಕೊಬೋದು. ಸ್ವಲ್ಪ ಎಕ್ಸ್ಟ್ರಾ ಬಿಟ್ಟೆ ನಾನು ಕಟ್ ಮಾಡ್ಕೊಳ್ತೀನಿ. ಲಾಸ್ಟಿಗೆ ಎಕ್ಸ್ಟ್ರಾ ಪೀಸಸನ್ನು ನಾನು ಕಟ್ಟಿಂಗ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಇದು ಬ್ಯಾಕ್ ಸೈಡಿಗಾಯಿತು. ನಾನು ನೆಕ್ ಬಂದು ಕ್ಯಾನ್ವಾಸ್ ಕೊಟ್ಟು ಲಾಸ್ಟಿಗೆ ತಿರುಗಿಸ್ಕೊತೀನಿ. ಹಾಗೆ ಮೇನ್ ಫ್ಯಾಬ್ರಿಕ್ ಇಟ್ಟೆ ನಾನು ತಿರುಗಿಸೋದು ಫ್ರೆಂಡ್ಸ್. ನೀವು ಯಾವ ರೀತಿ ಸ್ಟಿಚಿಂಗ್ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ.
ಈಗ ನೋಡಿ ಫ್ರೆಂಡ್ಸ್, ನಾವು ಈ ರೀತಿ ಡಬಲ್ ಫೋಲ್ಡಿಂಗಲ್ಲಿ ಮಾಡಿದ್ರೆ ಕರೆಕ್ಟಾಗಿ front back front side opposite ಕರೆಕ್ಟಾಗಿ ಬರುತ್ತೆ. ನೀವು ಒಂದೊಂದು ಪೀಸೇ ಕಟ್ ಮಾಡ್ಕೊಳಕ್ಕೆ ಹೋಗಬೇಡಿ, ಎರಡು ಪೀಸನ್ನು ಒಟ್ಟಿಗೆ ಕಟ್ ಮಾಡಿಕೊಂಡ್ರೆ ಸರಿಯಾಗುತ್ತೆ ಫ್ರೆಂಡ್ಸ್. ಇದು ಫ್ರಂಟಿಂದು ಎರಡು ಪೀಸು. ನಾನು ಇದು ಕಟ್ಟಿಂಗ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಬಂತು. ನಾವಿದು ಡಿಸೈನ್ ಬ್ಲೌಸ್ ಇದ್ದರೂ ಎರಡು ಒಟ್ಟಿಗೆ ಕಟ್ ಮಾಡಿಕೊಂಡಾಗ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಮತ್ತು ಈಗ ಈಗ ಸ್ಲೀವ್ ಬಂದು ಲೆಂತ್ ಬಂದು ಹನ್ನೊಂದು ಇಂಚ್ ಇಟ್ಕೊಳ್ಳಿ ಫ್ರೆಂಡ್ಸ್. ಪೂರ್ತಿ ಉದ್ದ ಸ್ಲೀವಿಂದು ಹತ್ತುವರೆ ಇದೆ ಇಂಚ್, ಹತ್ತುವರೆ ಇದೆ, ಹತ್ತುವರೆ ಇಂಚ್ ಇದೆ. ನಾನು ಹತ್ತು ಇಂಚ್ ಹನ್ನೊಂದು ಇಂಚಿನ ಇಟ್ಕೊಳ್ತೀನಿ, ಹಾಫ್ ಇಂಚು ಸಾಕು ಸ್ಟಿಚಿಂಗೋಸ್ಕರ. ಯಾಕಂದರೆ ಇದು ಹೆಮ್ಮಿಂಗ್ ಮಾಡೋ ಕೆಲಸ ಇಲ್ಲ ಫ್ರೆಂಡ್ಸ್, ಹಾಗೆ ಲೈನಿಂಗ್ ಅಲ್ವಾ, ಹಾಗೆ ತಿರುಗಿಸಿ ಫೋಲ್ಡಿಂಗ್ ಮಾಡೋದು. ಮತ್ತು ಇಲ್ಲಿಂದ ಇಲ್ಲಿಗೆ ಎಂಟು ಮುಕ್ಕಾಲು ಅಥವಾ ಒಂಬತ್ತು ಇಂಚ್ ಇಟ್ಕೊಳ್ಳಿ. ನಾನು ಒಂಬತ್ತು ಇಂಚ್ ಇಟ್ಕೊಂಡಿದ್ದೀನಿ, ಸ್ವಲ್ಪ ಎಕ್ಸ್ಟ್ರಾ ಇದ್ದರೂ ಕೂಡ ನಡೆಯುತ್ತೆ. ನಾವು ಕಟ್ಟಿಂಗ್ ಮಾಡಿ ನೋಡಿ ಫ್ರೆಂಡ್ಸ್, ಇಲ್ಲಿಂದ ಇಲ್ಲಿ ಮಾರ್ಕಿಂಗ್ಗೆ ನಾಲ್ಕು ಇಂಚ್ ಇಟ್ಕೊಳ್ತಿದ್ದೀನಿ, ನಾಲ್ಕು ಅಥವಾ ಮೂರು ಮುಕ್ಕಾಲು ಇಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಶೇಪಿಗೆ ಬಂದು ಎರಡು ಇಂಚ್ ಮಾರ್ಕ್ ಮಾಡ್ಕೊಂಡು ನೀಟಾಗಿ ಶೇಪ್ ಕೊಟ್ಕೊಳ್ಳಿ. ಇದು ಬ್ಯಾಕ್ ಶೇಪು ಈ ರೀತಿ ಕೊಟ್ಕೊಳ್ಳಿ. ನಾವು ಈ ಶೇಪನ್ನ ನೀಟಾಗಿ ಎಷ್ಟು ನೀಟಾಗಿ ಕೊಡ್ತೀವೋ ಅಷ್ಟು ನೀಟಾಗಿ ಬ್ಲೌಸ್ ಫಿನಿಶಿಂಗ್ ನೀಟಾಗಿ ಕಾಣುತ್ತೆ ಫ್ರೆಂಡ್ಸ್. ಮೇಯ್ನು ಬಂದು ನಾವು ಸ್ಲೀವ್ಸು ಮತ್ತು ಆರ್ಮೋಲ್ ಹತ್ರ ನಾವು ನೀಟಾಗಿ ಕೊಡೋದ್ರಿಂದ ಇಲ್ಲೇ ನೀವು ತಪ್ಪು ಮಾಡೋದೆಲ್ಲರೂ ನಾನು ಹೇಳ್ತೀನಿ ಹೇಳ್ತೀನಿ ಕೇಳಿದ್ರೆ, ಈ ಶೇಪನ್ನ ನೀವು ಎಷ್ಟು ನೀಟಾಗಿ ಕರೆಕ್ಟಾಗಿ ಪರ್ಫೆಕ್ಟಾಗಿ ಮಾಡ್ತೀರೋ ನಿಮ್ಮ ಬ್ಲೌಸ್ ಫಿನಿಶಿಂಗ್ ಅನ್ನೋದು ಅಷ್ಟು ನೀಟಾಗಿ ಕಾಣುತ್ತೆ. ಆರ್ಮೋಲ್ ಹತ್ರ ರಿಂಕಲ್ಸ್ ಆಗಲಿ ಅಥವಾ ಸುಕ್ಕು ಬಂದರೆ ಬ್ಲೌಸೇ ಚೆನ್ನಾಗಿ ಕಾಣೋಲ್ಲ ಫ್ರೆಂಡ್ಸ್. ಅದರಿಂದ ಈ ಶೇಪನ್ನ ನೀಟಾಗಿ ಮಾರ್ಕಿಂಗ್ ಮಾಡ್ಕೊಳ್ಳಿ. ಮತ್ತು ಅವರ ಅಳತೆ ಎಂಟು ಇಂಚ್ ಬರುತ್ತೆ. ಇಲ್ಲಿಗೆ ಆರ್ಮೋಲ್ ರೌಂಡಿಂಗ್ ಬಂದು ಎಂಟು ಇಂಚು ಈ ರೀತಿ ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಮಾರ್ಕ್ ಮಾಡ್ಕೊಂಡು ನೀಟಾಗಿ ಕಟಿಂಗ್ ಮಾಡ್ಕೊಳ್ತೀನಿ. ವಿಡಿಯೋನ ಪ್ಲೀಸ್ ಫ್ರೆಂಡ್ಸ್ ಯಾರು ಸ್ಕಿಪ್ ಮಾಡದೆ ನೋಡಿ. ಇಷ್ಟೊತ್ತವರೆಗೂ ನೋಡ್ತಿದ್ದೀರೋ ಇಲ್ವೋ ಗೊತ್ತಿಲ್ಲ, ಆದರೆ ನೋಡ್ತಿರೋರೆಲ್ಲರಿಗೂ ಹೇಳ್ತೀನಿ, ಸ್ಲೀವು ಮತ್ತು ಆರ್ಮೋಲನ್ನು ನೀಟಾಗಿ ಕಟಿಂಗ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಕಟ್ಟಿಂಗ್ಸಲ್ಲಿ ಯಾವುದೇ ಪ್ರಾಬ್ಲಮ್ಸ್ ಇದ್ದರೂ ಕೂಡ ನನ್ನ ಹತ್ರ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮಗೆ ಯಾವ್ದಾದ್ರು ಪ್ರಾಬ್ಲಮ್ ಇದ್ದರೆ ನಾನು ಸಾಲ್ವ್ ಮಾಡ್ತೀನಿ, ಸೊಲ್ಯೂಷನ್ ಕೊಡ್ತೀನಿ. ನನಗೆ ಗೊತ್ತಿರೋ ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಈಗ ಫ್ರಂಟಿಗೆ ಈ ರೀತಿ ಕಚ್ಚಿ ಹಾಕ್ಕೊಳ್ಳಿ, ಯಾಕಂದರೆ ಫ್ರಂಟ್ ಯಾವುದು ಬ್ಯಾಕ್ ಯಾವುದು ಅಂತ ನಮಗೆ ಗೊತ್ತಾಗಬೇಕಲ್ಲ. ಈ ರೀತಿ ಕಚ್ಚಿ ಹಾಕ್ಕೊಂಡ್ರೆ ನಮಗೆ ನೀಟಾಗಿ ಗೊತ್ತಾಗುತ್ತೆ ಫ್ರೆಂಡ್ಸ್. ಈಗ ಲೈನಿಂಗ್ ಕಟ್ ಮಾಡ್ಕೊಳ್ಳೋಣ. ಇದು ಬಂದು ಬ್ಯಾಕ್ ಪೀಸು, ಬ್ಯಾಕು ಫ್ರಂಟು ಎಲ್ಲ ಲೈನಿಂಗ್ ಎಲ್ಲ ಕಟ್ ಕಟ್ ಮಾಡಿ ಎತ್ತಿಟ್ಕೊಂಡು ಎತ್ತಿಟ್ಕೊಂಡಿದ್ದೀವಿ. ಇನ್ನು ಸ್ಲೀವ್ ಮತ್ತು ಕ್ರಾಸ್ ಪಟ್ಟಿ ಒಂದು ಕಟ್ ಮಾಡ್ಕೋಬೇಕಾಗಿದೆ. ಇದು ಅಷ್ಟೇ ಸೆಂಟರ್ಗೆ ಈ ರೀತಿ ಕಟ್ ಮಾಡ್ಕೊಳ್ಳಿ. ಈಗ ಸ್ಲೀವ್ಸ್ಗೆ ನಾವು ಮತ್ತೇನು ಕಟ್ಟಿಂಗ್ ಮಾಡ್ಕೋಬೇಕಂತಿಲ್ಲ, ಪೀಸು ಪೀಸ್ ಇದ್ದರೆ ಅದು ಹಾಗೆ ಇದನ್ನು ಜಾಯಿಂಟ್ ಮಾಡಿಬಿಟ್ಟು ಆಮೇಲೆ ಕೂಡ ನಾವು ಹಾಗೆ ಜಾಯಿಂಟ್ ಮಾಡ್ಕೋಬೋದು ಫ್ರೆಂಡ್ಸ್. ಮತ್ತು ಕಟ್ಟಿಂಗ್ ಏನು ಅವಶ್ಯಕತೆ ಇರೋದಿಲ್ಲ. ಇದು ಸ್ವಲ್ಪ ಅಡ್ಜಸ್ಟ್ ಮಾಡಿ ಹೊಲಿಬೇಕಾಗಿದೆ. ಒಂದು ಸ್ಲೀವಿಗೆ ಕರೆಕ್ಟಾಗಿದೆ, ಒಂದು ಸ್ಲೀವ್ಗೆ ಸ್ವಲ್ಪ ಕಡಿಮೆ ಇದೆ ಫ್ರೆಂಡ್ಸ್. ಅದನ್ನು ನಾನು ಅಡ್ಜಸ್ಟ್ ಮಾಡಿ ಪೀಸನ್ನು ಸ್ವಲ್ಪ ಜಾಯಿಂಟ್ ಮಾಡಬೇಕು. ಜಾಯಿಂಟ್ ಮಾಡಿ ಇಲ್ಲಿ ಹೊಲಿತೀನಿ. ಎರಡು ಸೈಡಿಗೂ ಸ ಒಂದು half half inch half inch ಅಥವಾ ಒಂದು ಇಂಚ್ ಜಾಯಿಂಟ್ ಮಾಡಬೇಕು. ಜಾಯಿಂಟ್ ಮಾಡಿ ಹೊಲ್ಕೊಳ್ಳೋಣ. ಆಲ್ಮೋಸ್ಟ್ ಲಾಂಗ್ ಸ್ಲೀವ್ಸಿಗೆಲ್ಲ ಆದಷ್ಟು ಜಾಯಿಂಟ್ ಪೀಸ್ ಜಾಯಿಂಟ್ ಮಾಡಲೇಬೇಕಾಗುತ್ತೆ. ನೀವು ಕೂಡ ಟೈಲರ್ಸ್ ಆಗಿದ್ದರೆ ಪೀಸ್ ಜಾಯಿಂಟ್ ಮಾಡೋದು ಹೆಂಗೆ ಅನ್ನೋದನ್ನು ಕೂಡ ನೋಡ್ಕೊಳ್ಳಿ. ಪೀಸ್ ಜಾಯಿಂಟ್ ಮಾಡೋದನ್ನು ನೀಟಾಗಿ ಕಲ್ತ್ಕೊಳ್ಳಿ ಫ್ರೆಂಡ್ಸ್. ಯಾಕಂದರೆ ಎಲ್ಲ ಬ್ಲೌಸ್ಗಳಿಗೂ ಆಲ್ಮೋಸ್ಟ್ ಈಗ forty size, thirty eight forty ಸೈಜಿಗೆಲ್ಲ ನಾವು ಸ್ವಲ್ಪನಾದ್ರು ಪೀಸ್ ಜಾಯಿಂಟ್ ಮಾಡಿ ಮಾಡಲೇಬೇಕು. ಈಗ ಸ್ಲೀವ್ಸ್ ಆಯಿತು ಫ್ರೆಂಡ್ಸ್. ಸ್ಲೀವ್ಸ್ ಆದಮೇಲೆ ಕ್ರಾಸ್ ಪಟ್ಟಿ ಕಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನಾವು ಎರಡು ಲೈನಿಂಗ್ ಪೀಸಲ್ಲೇ ಬಂದಿದೆ, ಇನ್ನು ಎರಡು ಪೀಸನ್ನು ಲೈನಿಂಗ್ ಪೀಸು ಲೈನಿಂಗಲ್ಲಿ ಮತ್ತು ಎರಡು ಮೇನ್ ಫ್ಯಾಬ್ರಿಕಲ್ಲಿ ಕಟ್ಟಿಂಗ್ ಮಾಡ್ಕೊಳ್ಳೋಣ. ಒಟ್ಟು ನಮಗೆ ಆರು ಪೀಸ್ ಬೇಕಾಗಿದೆ ಫ್ರೆಂಡ್ಸ್. ಇದು ಎರಡು ಇದೆರಡು ಮೇನ್ ಫ್ಯಾಬ್ರಿಕ್ಕು, ಮತ್ತು ನಾವು ಲೈನಿಂಗಿಗೆ ಕೂಡ ಲೈನಿಂಗ್ ಪೀಸ್ ಕೂಡ ಇದರಲ್ಲಿ ಜಾಸ್ತಿ ಇದೆ. ನಾವು ಜಾಸ್ತಿ ಇಲ್ಲಾಂದರೆ ಬೇರೆ ಕಲರ್ ಕೂಡ ಒಳಗಡೆ ಹೋಗೋದಕ್ಕೆ ಬೇರೆ ಕಲರ್ ಪೀಸ್ ಕೂಡ ಆ್ಯಡ್ ಮಾಡ್ಕೋಬೋದು. ಈಗ ಇದು ಲೈನಿಂಗ್ ಪೀಸೇ ಜಾಸ್ತಿ ಇರೋದ್ರಿಂದ ನಾನು ಇದರಲ್ಲೇ ಕಟ್ ಮಾಡ್ಕೊಳ್ತೀನಿ. ಎರಡು ಸೈಡಿಗೂ ಆರು ಪೀಸ್ ಬೇಕು ಫ್ರೆಂಡ್ಸ್. ನಾನು ನಿಮಗೆ ನೀಟಾಗಿ ಅರ್ಥ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಎಲ್ಲ ಕಟ್ಟಿಂಗ್ ಮಾಡಿ ತೋರಿಸ್ತಿದ್ದೀನಿ. ಇಲ್ಲಾಂದರೆ ನಾನು ಹಾಗೆ ಮಿಷಿನಲ್ಲಿ ಇಟ್ಟು ಸ್ಟಿಚಿಂಗ್ ಮಾಡಾದಮೇಲೆ ಕೂಡ ಕಟ್ಟಿಂಗ್ ಮಾಡ್ಕೋಬೋದು ನೀವು.
ನೋಡಿ, ಈ ರೀತಿ ಸೇಮ್ ಒಂದೇ ಅಳತೆಗೆ ಎರಡು ಬರಬೇಕು. ನೀಟಾಗಿ ಕಟ್ಟಿಂಗ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಲೈನಿಂಗೆಲ್ಲ ಎರಡು ಪೀಸ್ ಕಟ್ಟಿಂಗ್ ಮಾಡ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ತಪ್ಪದೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನಾನು ಇನ್ನೂ ಎಷ್ಟು ವೀಡಿಯೋಸ್ ನೋಡ್ತಿದ್ದೀನಿ, ಯಾರೂ ನೋಡ್ತಿಲ್ಲ, ಜಾಸ್ತಿ ವ್ಯೂಸ್ ಕೂಡ ಬರ್ತಿಲ್ಲ. ನೀವು ಆದಷ್ಟು ಇನ್ಫಾರ್ಮೇಶ್ ಇನ್ಫರ್ ಇನ್ಫಾರ್ಮೇಷನ್ ವೀಡಿಯೋಗಳನ್ನೇ ಹಾಕಿರ್ತೀನಿ ಫ್ರೆಂಡ್ಸ್. ಮತ್ತು ನಾನೇನಾದ್ರು ಮಿಸ್ ಮಾಡಿ ಮಿಸ್ಟೇಕಾಗಿ ಮಾತಾಡಿದರೆ ಸಾರಿ ಫ್ರೆಂಡ್ಸ್. ನೋಡಿ, ಈಗ ಒಟ್ಟು ಆರು ಪೀಸ್ ಕಟ್ ಕಟ್ಟಿಂಗ್ ಮಾಡಾಗಿದೆ. ಇದಷ್ಟೇ ನೋಡಿ ಫ್ರೆಂಡ್ಸ್, ಆಪೋಸಿಟ್ ಸೈಡ್ ಇಟ್ಕೊಳ್ಳಿ. ಸ್ಟಿಚಿಂಗ್ ಮಾಡಬೇಕಾದ್ರೆ ಅಷ್ಟೇ ನಾವು ಇದನ್ನು ಗಮನದಲ್ಲಿ ಇಟ್ಕೊಂಡು ಮಾಡಬೇಕು. ಸ್ಲೀವ್ಸಿಂದಾಗಲಿ ಆರ್ಮೋಲಾಗಲಿ ಆಪೋಸಿಟ್ ಸೈಡ್ ನೋಡಿಕೊಂಡೆ ಮಾಡಿ. ಇಲ್ಲಿ ಮೂರು ಪೀಸ್ ಇದೆ ನೋಡಿ ಫ್ರೆಂಡ್ಸ್. ನಾವು ಸ್ಟಿಚಿಂಗ್ ಮಾಡಬೇಕಾದ್ರೂ ಕೂಡ ಈ ರೀತಿಯೇ ಇರಬೇಕು, ಆವಾಗ ನಿಮಗೆ ಈಸಿ ಆಗುತ್ತೆ. ಅದರಲ್ಲಿ ನಾನು ಸ್ಟಿಚಿಂಗ್ ವೀಡಿಯೋಸಲ್ಲಿ ನೀಟಾಗಿ ವಿವರಿಸಿದ್ದೀನಿ ಫ್ರೆಂಡ್ಸ್. ಲೈನಿಂಗ್ ಬ್ಲೌಸ್ ಹೇಗೆ ಸ್ಟಿಚಿಂಗ್ ಮಾಡೋದು ಅನ್ನೋದನ್ನು ನಿಮಗೆ ಗೊತ್ತಿಲ್ಲ ಅಂದರೆ ವಿಡಿಯೋ ಇಲ್ಲಿ ಲಾಸ್ಟಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ತುಂಬ thank you so much. Next ವೀಡಿಯೋದಲ್ಲಿ ನೋಡೋಣ ಫ್ರೆಂಡ್ಸ್, ಬಾಯ್.